ಯೇಸು ಕ್ರಿಸ್ತನ ಮಧುರವುಳ್ಳ ನಾಮದಲ್ಲಿ ಕಾರ್ಯಕ್ರಮನ
ಮನುಷ್ಯರ ಥರನೇ ಇದ್ದರು, ಅವ್ರಿಗೂ ಟೆಂಪ್ಟೇಷನ್ಸ್ ಎಲ್ಲ ಆಯಿತು, ಎಲ್ಲ ಮನುಷ್ಯರ ಥರನೇ ಇದ್ದರು. ಈಗ ಸ್ವಲ್ಪ ನೋಡಿದವರು ಸ್ವಲ್ಪ ಜನ ಅವ್ರನ್ನ ದೇವರು ಅಂತಲೂ ಅನ್ಕೋತಾರೆ, ಅವ್ರನ್ನ ಫೀಲ್ ಮಾಡಿದವರು ಮಾಡಿ.
ತೋರ್ಸೋದಕ್ಕೆ ಅಂತ ಅಲ್ಲ, ಆತನ ಮೇಲೆ ನಂಬಿಕೆ ಬರಬೇಕು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಆತನಿಗೆ ಕರುಣೆ ಇದ್ದಿದ್ದ ಕಾರಣ ರೋಗಿ
ಸಹೋದರರು ಸ್ಟೀ ಬ್ರದರ್ ಸ್ಟೀಫನ್ ಮತ್ತು ಬ್ರದರ್ ಪ್ರಮೋದ್ ಮತ್ತು ಬ್ರದರ್ ರೂಬನ್ ಜೊತೆಗೆ ನಮ್ಮ ಪ್ರೀತಿಯ ಸೇವಕರು Pastor Sam Indianfire ಇವರ ಜೊತೆಗೆ ನಾವು ವಿಷಯವನ್ನು ಕುರಿತು ನಮಗೆ ತಿಳಿಸ್ಕೊಟ್ರಿ. ಹೌದು, ಯೇಸು ನಮಗಾಗಿ ಅವರು ಮೂರು ದಿನ ಇಲ್ಲಿ ಹೌದು ಪುನರುತ್ಥಾನವಾಗಿ ಎದ್ದು ಬಂದರು. ಅವರು ನಮ್ಮ ಮಧ್ಯದಲ್ಲಿ ನಲವತ್ತು ದಿನ ಇದ್ರು. ಅದಾದ ನಂತರ ಅವರು ಪರಲೋಕಕ್ಕೆ ಹೋದ್ರು ಎಂಬುದಾಗಿ. ಅದೊಂದೊಳ್ಳೆ ವಿಷಯ. ಹೌದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅವ್ರು ನಿಜವಾಗಿ ಎದ್ದು ಎದ್ರು, ಅವ್ರು ಇದ್ರು, ಮತ್ತೆ ಅವರು ಜೀವಂತವಾಗಿ ಇದ್ದು ಮತ್ತು ಅವ್ರು ಪರಲೋಕಕ್ಕೆ ಎತ್ತಲ್ಪಟ್ರು ಅಂತ. ಇದೊಂದು ಒಳ್ಳೆ ವಿಷಯನ ಅಂತ ತಿಳಿಸ್ಕೊಟ್ರಿ. ಮತ್ತೆ ಈಗ ಹಾಗಿದ್ರೆ ಯೇಸು ಏನ್ ಮಾಡ್ತಿದ್ದಾರೆ ಈಗ ಅನ್ನೋದು.
ಇವಾಗ ಆತನು ಎದ್ದು ಮರಣವನ್ನ ಜಯಿಸಿ ಎರಡ್ ಸಾವಿರ ವರ್ಷ ಮೇಲಾಯ್ತು. ಎರಡ್ ಸಾವಿರ ವರ್ಷ ಮೇಲಾಯ್ತು ಆತನ ಮರಣವನ್ನ ಜಯಿಸಿ. ಇವಾಗ ಏನ್ ಮಾಡ್ತಾ ಇದ್ದಾರೆ ಯೇಸು ಸ್ವಾಮಿ ಅಂದ್ರೆ, ಪರಲೋಕದಲ್ಲಿ ನಾವೆಲ್ಲ ನಂಬಿಕೆ ಅದೇ, ಪರಲೋಕದಲ್ಲಿ ಆತನು ಇವಾಗಿದ್ದಾನೆ, ನಮ್ಮ ಪ್ರಾರ್ಥನೆಯನ್ನ ಕೇಳ್ತಾ ಇದ್ದಾನೆ. ಆಮೇಲೆ ಇನ್ನೊಂದು ಮುಖ್ಯವಾದ ಕಾರ್ಯ ಮಾಡ್ತಾ ಇದ್ದಾನೆ, ನಮಗಾಗಿ ಅನೇಕ ಮನೆಗಳನ್ನ ಸಿದ್ಧತೆ ಮಾಡ್ತಾ ಇದ್ದಾನೆ. ನಮಗೋಸ್ಕರ ಅನೇಕ ಮನೆಗಳನ್ನ ಸಿದ್ಧತೆ ಮಾಡ್ತಾ ಇದ್ದಾರೆ. ಯಾವುದಕ್ಕಾಗಿ? ನಾವು ಆತನು ಅದೆಲ್ಲ ಕಾರ್ಯಗಳನ್ನ ಸಿದ್ಧತೆ ಮಾಡಿದ ತಕ್ಷಣವೇ ಆತನ ಸಮಯ ಬಂದಾಗ ಆತನು ಹೇಗೆ ಪರಲೋಕಕ್ಕೆ ಹೋದನೋ ಹಾಗೆ ಅದೇ ರೀತಿಯಾಗಿ ಮತ್ತೆ ಮಧ್ಯ ಆಕಾಶಕ್ಕೆ ಬರ್ತಾನೆ. ಆತನು ಎಲ್ಲಿಗೆ ಬರ್ತಾನೆ? ಮಧ್ಯ ಆಕಾಶಕ್ಕೆ ಬರ್ತಾನೆ. ತುತ್ತೂರಿ ಶಬ್ದ ಕೇಳಿಸುತ್ತೆ, ದೇವದೂತರುಗಳು ತುತ್ತೂರಿ ಶಬ್ದ. ಯಾರ್ಯಾರೆಲ್ಲ ಯೇಸುವನ್ನ ನಂಬಿ ಮರಣ ಹೊಂದಿರ್ತಾರೋ ಆ ಮರಣ ಹೊಂದಿರೋರೆಲ್ಲ ಮತ್ತೆ ಜೀವಕ್ಕೆ ಎದ್ದೊಳ್ತಾರೆ. ಹಲ್ಲೆಲೂಯಾ. ಇವಾಗ ನಾವಾದರೂ ನಾವೇನಾದ್ರೂ ಆತನ ಬರುವಿಕೆಯಲ್ಲಿ ಬದುಕಿದ್ರೆ ನಾವು ಹಾಗೆ ಎತ್ತಲ್ಪಡ್ತೀವಿ. ಆತನು ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ? ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಯಾರನ್ನ ಕರ್ಕೊಂಡು ಹೋಗ್ತಾನೆ? ಆತನನ್ನ ನಂಬುವವರನ್ನ ಮಾತ್ರ. ಆ ನಂಬಿಕೆ, ಓ ನಾನು ಅವತ್ತು ನಂಬುದೇ ಇಲ್ಲ, ಅವತ್ತಿಲ್ಲ, ನಮ್ಮ ಜೀವಿತದ ಕೊನೆಯ ದಿನವರೆಗೂ ನಮ್ಮ ನಂಬಿಕೆನ ಕಾಪಾಡಿಕೊಂಡಿರುವ ಪ್ರತಿ ಒಬ್ಬೊಬ್ಬರನ್ನು ಆತನು ನಮಗಾಗಿ ಸಿದ್ಧತೆ ಮಾಡಿರುವಂತ ಸ್ಥಳಕ್ಕೆ ಆತನು ಕರೆದು.
ಸಾಧ್ಯವಿಲ್ಲ. ಈ ಲೋಕದಲ್ಲಿ ಎಷ್ಟೇ ಒಳ್ಳೆ ಕಾರ್ಯ ಮಾಡಿರ್ಬೋದು, ಎಲ್ಲ ಒಳ್ಳೆ ಕಾರ್ಯಗಳು ಮಾಡಿದ್ರು ಅದ್ರಲ್ಲಿ ಒಂದು ಬಹಳ ಮುಖ್ಯವಾಗಿರೋದು ಆತನನ್ನ ನಂಬೋದು. ನಂಬಿ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು. ನಂಬಿ ಏನ್ ಮಾಡ್ಕೊಬೇಕು? ದೀಕ್ಷಾಸ್ನಾನ ತೆಗೆದುಕೊಂಡು ತಮ್ಮ ಪಾಪಗಳನ್ನ ಅರಿಕೆ ಮಾಡಿ ಬಿಟ್ಟು ಒಂದು ನಂಬಿಗಸ್ತ ವ್ಯಕ್ತಿಯಾಗಿ, ವಾಕ್ಯ ಬೈಬಲ್ ಹೇಳುವ ಹಾಗೆ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಅವನೇನ್ ಮಾಡ್ಬೇಕು? ಜೀವಿಸ್ಬೇಕು. ಆ ರೀತಿಯಾಗಿ ಇರುವಂತ ಪ್ರತಿ ಒಬ್ಬೊಬ್ಬರನ್ನೂ ಆತನು ಕರೆದುಕೊಂಡು ಹೋಗ್ತಾನೆ. ನಿಮ್ಮನ್ನು ಕರೆದುಕೊಂಡು ಹೋಗ್ತಾನೆ, ನನ್ನನ್ನು ಕರೆದುಕೊಂಡು ಹೋಗ್ತಾನೆ, ಪ್ರತಿ ಒಬ್ಬೊಬ್ಬರನ್ನೂ ಕರೆದುಕೊಂಡು ಹೋಗ್ತಾನೆ. ಎಸ್.